ಸೊ ಹಾಯ್, ಹಲೋ, ನಮಸ್ಕಾರ ನಮ್ಮೆಲ್ಲ ಯು ಕೆ ಮಂದಿಗೆ. ಏನಪ್ಪ ಅಂತಂದರೆ ಶೆಲ್ಟನ್ ಹೋಟೆಲ್ಗೆ ಬಂದಿದ್ವಿ. ಇಲ್ಲೇ ಇಲ್ಲಿ ನೋಡ್ರಿ, ಪ ಮೂವಿ ಪ್ರೆಸ್ ಮೀಟಿಗೆ ಅಂತ ಬಂದಿದ್ವಿ. ಇವಾಗ ತಿಂಡಿಗೆ ಅಂತ ಬಂದ್ವಿ. ಇಲ್ಲಿ ನೋಡ್ರಿ, ಇವರು ನಮ್ಮ ಇನ್ನೊಬ್ರು ಕ್ಯಾಮ್ರಾಮ್ಯಾನ್.
ಜಾಲಿ ಜಾಲಿ ಜಾಲಿ, ಎಲ್ಲ ಜಾಲಿ ಜಾಲಿ ಜಾಲಿ.
ಇವರೊಬ್ರು
ಸಾಯಿ ಪವನ್ ಅಂತ, ಸಾಯಿ ಪವನ್.
ನಾಷ್ಟ ಮಾಡೋಣ ಬರ್ರಿ. ಇದ ನೋಡ್ರಪ್ಪ Sheraton hotel. Is my another cameraman.
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು.
ಎಲ್ಲೆಲ್ಲಿ ನಾನೇ, ಎಲ್ಲೆಲ್ಲಿ ನಾನೇ, ಇದೊಂದು ಸಾಂಗ್ ಮಾತ್ರ ಬಿಡ್ಬಾರ್ದು. ಎಲ್ಲೆಲ್ಲಿ ನಾನೇ, ಎಲ್ಲೆಲ್ಲಿ ನಾನೇ, ಎಲ್ಲೆಲ್ಲಿ ನಾನೇ ಅಂತೇಳಿ ಅಣ್ಣವ್ರ ಸಾಂಗ್ ಆಡಿದ್ರೆ ಇಡೀ ಇತಿಹಾಸನೇ ಬರ್ದಂಗೆ ಆಗ್ಬಿಡುತ್ತೆ. ಆ ಥರ ಸೆಕೆಂಡ್ ಹೋಟೆಲಲ್ಲಿ ಇವತ್ತು ಸೂಪರ್ ನಮ್ದು.
ಹ್ಞೂ ನಾಷ್ಟ ಮಾಡಕ್ಕಂತ ಬಂದು ನಾವು ಹೊಂಟೇವಿ ಹಂಗೆ ತಿನ್ಕೊಂತ. ಹ್ಞೂ
ನಾನು ಟ್ರೋಲ್ ಮಾಡಿಸ್ತೇನೆ ನೀನು, ನನಗೆ ಪಕ್ಕಾ ಮಾಡಿಸ್ತೇನೆ. ನಿನ್ನ ಜೊತೆ ಓಡಾಡಿದ್ರೆ ನಾನು ಟ್ರೋಲ್ ಇವತ್ತು.
ಯಾವ ಟ್ರೋಲು ಬರ್ರಿ?
ಇಲ್ಲ ಇಲ್ಲ, ನಿನ್ ನಿನ್ನ ಕೈಯಲ್ಲಿ ಸಿಕ್ಬಿಟ್ರೆ ನಾನು ಟ್ರೋಲ್ ಆಗೋದು ಗ್ಯಾರಂಟಿ, ಹಂಡ್ರೆಡ್ ಪರ್ಸೆಂಟ್. ನಿಮ್ಮ ಮನೆ ರೀಲ್ಸ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು
ಅಣ್ಣ ಟ್ರೋಲ್ ಟ್ರೋಲ್ ಮಾಡ್ತಾರಂತ ಫುಲ್ ಎದುರಾತಾನ.
ಎಲ್ಲೆಲ್ಲಿ ನಾನೇ ಅಂತ ಹಾಕ್ಬಿಡ್ತಾರೆ. ಏನು ಎಲ್ಲೆಲ್ಲಿ ನೋಡಿದ್ರೆ ಇವನೇ ಅವನು ಲವ್ ಮಾರ ಎದ್ದು ಬಾತ್ರೂಮಿಗೆ ತೋರಿಸ್ತಾರೆ ನೋಡು. ಬಾತ್ರೂಮಲ್ಲಿ ಕೂಡ
ಏ ಬೇಡ. ಶರ್ಟನ್ ಹೋಟೆಲ್.
ತೋರಿಸ್ತೀನಿ ನಿನಗೆ.
ಹ್ಞೂ
ಸುಮ್ಮನೆ ಬರೀ ಟೈಮ್ ಪಾಸ್ಗೆ ಹಾಕಿದ್ದು ವಿಡಿಯೋ.
ಬೇಗ ಬರ್ರೋ, ರೆಡಿ ಆಗ್ತೈತೆ.
ಇವಾಗ ಯಾವುದು ಅಂದ್ರೆ
ನಂದೇ ಹೋಟ್ಲು ಚೆನ್ನಾಗಿದ್ಯಾ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಏ ಬಾರಿ.
ಎಲ್ಲ ಫ್ರೀಡಮ್ ಆಗಿ ಬಿಟ್ಬಿಟ್ಟಿದೀವಿ.
ಹಾಂ ಹಾಂ ಹಾಂ
ಸುಮ್ಮನೆ ಟೈಮ್ ಪಾಸ್ಗೆ ಹಾಕಿದ್ದು ನಾನು. ಇದು ಹಾಕೋದೇ ಬೇಡ ಅನ್ಕೊಂಡಿದ್ದೆ, ಸುಮ್ಮನೆ ಹಾಕೋಣ ಬಿಡು ಅಂತ ಹಾಕಿ.
ಹಾಂ ಪಕ್ಕ ಹಾಕ್ತೀನಿ ಮತ್ತೆ.
ಹಾಕ್ಬೇಡ ಬಿಡೋಣ ಜಾಸ್ತಿ. ಅಕ್ಕ ಎಲ್ಲೆಲ್ಲ ನೀನೇ, ಎಲ್ಲೆಲ್ಲ ನೀನೇ, ಅಕ್ಕ ನೀನೇ, ಅಣ್ಣ ನೀನೇ, ಎಲ್ಲೆಲ್ಲ.
ಏ ಅಕ್ಕ ಹೊಡೆದು ಗಿಡ್ದಾಳು ಅಕ್ಕ ಮತ್ತೆ.
ಅಕ್ಕ ಅನ್ಬೇಡಪ್ಪ ನೀನು, ನೀನು ಮೇಡಮ್ ಅನ್ನು. Call me madam, call me call me ma'am, madam.
ಅಕ್ಕ ಅನ್ಬೋದು. Call me ma'am ಅಷ್ಟೇ ಅಕ್ಕ.
ಹ್ಮ್ ಹೆಂಗಸ್ ಹತ್ರ ಹೇಗ್ ಮಾತಾಡ್ಬೇಕು ಗೊತ್ತಾಗಲ್ಲ. Give respect, take respect, mind it.
ಸೊ ಇವತ್ತು ಜೂನಿಯರ್ ಮೂವಿದ ಸಾಂಗ್ ಲಾಂಚ್ ಐತಿ. ಶ್ರೀಲೀಲಾ ಅವರ ನಟನೆ ಮಾಡಿರುವಂಥದ್ದು. ಬರ್ರಿ ನೋಡೋಣ ಒಳಗೆ ಹೋಗಿ. ಇದ ಸಾಂಗ್ ಲಾಂಚ್ ಮಾಡೋದೈತಿ ಇವಾಗ. ಓಕೆ, ಇದೆ ಹಾಲ್ ಮೈ ಕ್ಯಾಮ್ರಾಮನ್ ಚಂಡ.
ಈ ಬ್ಯೂಟಿಫುಲ್ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಕನ್ನಡದ ಮೀಡಿಯಾ ಮಾತ್ರ ಇರೋದಲ್ಲ, ತೆಲುಗು ಮೀಡಿಯಾ ಮಿತ್ರರು ಕೂಡ ಇದ್ದಾರೆ.
ಮೂವಿ ಸಾಂಗ್ ಲಾಂಚಿಗೆ ರವಿ ಸರ್ ಬಂದಾರ.
ಹಾಗಾಗಿ to all the
One hour later.
So ಇವಾಗ ಪ್ರೆಸ್ ಮೀಟ್ ಮುಗೀತು.
ಕೂದಲ ಕೂದಲು.
ಕೂದಲು ಅಂದ್ರೆ ಕೂದಲತ್ತೆ. ಪ್ರೆಸ್ ಮೀಟ್ ಮುಗೀತು, ಈಗ ಊಟಕ್ಕೆ ಹೋಗ್ತಾ ಇದ್ವಿ. ಇವಾಗ ಊಟ ಮುಗೀತು. ಎಲ್ಲೋದ್ರು ಓಹೋ, ಇಲ್ಲದಿರೇನ ಅಣ್ಣ? ನೀನ್ ಸಾಮಾನ್ಯದನ್ನಲ್ಲ ಅಣ್ಣ.
ಏನು ಮಾಡ್ಕೊಂಡು ಮಾಡ್ತೀನಿ, ಟ್ರೋಲ್ ಮಾಡ್ಕೊಂಡು ಮಾಡ್ತವ್ರೆ.
ಯಾಕಣ ನೀನ್ ತಿನ್ನೋದು?
ಸಾಕ್ ಬಿಡೋಣ, ಅಷ್ಟೇ ಎಲ್ಲ ಇದು ಮಾಡ್ಬೇಡ, ಅನ್ನೋದೆಲ್ಲ ಆಗ್ತಿಯಲ್ಲ ನೀನಂತೂ. ಯಾಕೆ ಅನ್ಬಿಟ್ಟು ನೋಡಿ ಇವತ್ತು ನನಗೆ.
ಇವಾಗ ಶರ್ಟನ್ ಹೋಟೆಲಿಂದ ಜಿ ಟಿ ಮಾಲ್ಗೆ ಹೊಂಟೇವಿ ನೋಡ್ರಿಲ್ಲೇ. ಅವನು ನನ್ನ ಕಿಮ್ಮತ್ತಿಲ್ಲಾರ್ದಂಗೆ ಡಿಕ್ಕ್ಯಾಗ ಹೋಗದಾರ ನೋಡ್ರಿ, ಗಾಡಿ ಡಿಕ್ಕ್ಯಾಗ ಅದ. ಅವರೆಲ್ಲ ಹಂಗೆ ಸಂಪನ್ನ ಕುಂತ ನನ್ನ ಡಿಕ್ಕ್ಯಾಗ ಹೋಗದಾರ. ಎಲ್ಲೋದ್ರು ಅಡ್ಜಸ್ಟ್ ಮಾಡ್ಕೋಬೇಕಂತೇಳಿ ದೊಡ್ಡವ್ರು ಅಂದಾರಂತೆ ಸುಮ್ಮದೇನು, ಇಲ್ಲ ಅಂದ್ರೆ ಇವ್ರಿಗೆ ಎತ್ತಿ ಒಬ್ಬೊಬ್ರಿಗೆ ಚಟ್ಟಾನ ಬೆಳಗ್ತಿದ್ದು. ಏನು ಐತೆ ನಮ್ಮ ಕಿಮ್ಮತ್ತಿಲ್ಲ ನಮಗೆ, ಐತೆ ಇಲ್ಲಿ ಏನಾರ ಇದೆ? ಆ ಅವನ ಅವನ ಒಯ್ದೊಂದ ಕಡೆ. ಸೊ ಇವಾಗ ಶರ್ಟನ್ ಹೋಟೆಲಿಂದ ಮುಗಿಸ್ಕೊಂಡು ಜಿ ಟಿ ಮಾಲ್ಗೆ ಹೋಗಿ ಕೆಲಸ ಮುಗಿಸ್ಕೊಂಡು ಆಫೀಸ್ಗೆ ಹೋಗ್ತಾ ಇದ್ವಿ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ಹೊರಗೆ ಭಾಳ ಮಳೆ ಬರತ್ತಿತ್ತು, ಹೆವಿ ಮಳೆ ಐತಿ. ಅದ್ರ ಸಂಬಂಧ ನನಗೆ ವಾಯ್ಸ್ ಓವರ್ ಕೊಡಾಕತ್ತೀನಿ. ಅಲ್ಲಿ ವಾಯ್ಸ್ ಕರೆಕ್ಟಾಗಿ ಕೇಳಲಿಲ್ಲ. ನೋಡ್ರಿ ಇಲ್ಲಿ ಎಷ್ಟು ಮಳೆ ಬರತೈತಿ. ಅಯ್ಯೋ, ಕ್ಯಾಮ್ರಾ ಮ್ಯಾಗ ಬಿತ್ತ ಮಳೆ ಹನಿ.
ಹೆವಿ ಟ್ರಾಫಿಕ್. ಯಾವಾಗ ಬೆಂಗಳೂರಿನಾಗ ಟ್ರಾಫಿಕ್ ಇರಂಗಿಲ್ಲ ರೀ. ಟ್ರಾಫಿಕ್ ಅಂದ್ರೆ ಟ್ರಾಫಿಕ್, ಬೆಂಗಳೂರು ಟ್ರಾಫಿಕ್. ಮಕ್ಕಳಲ್ಲಿ ಟ್ರಾಫಿಕ್ ಇರ್ತೈತಿ. ನೋಡ್ರಲ್ಲ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.